J B ನಗರದ ರೆಡ್ ಲೈಟ್ ಏರಿಯಾ ಮತ್ತು ಶಹಜಹಾನನ ಅಮರ ಪ್ರೇಮ ಕತೆಗಳು. ಒಂದೊಂದು ಹುಡುಗಿಯರನ್ನ ಪ್ರೀತಿಸೋದು, ಅವರ ಹಿಂದೆ ಹುಚ್ಚರಂತೆ ಅಲೆಯೋದು, ಮನೆಯವರನ್ನೆಲ್ಲ ಧಿಕ್ಕರಿಸಿ ಓಡೋದು, ಇವೆಲ್ಲ ಬೇಕಾ? ಪ್ರೀತಿಸಿದರೆ ಶಹಜಹಾನ್ ಥರ ಪ್ರೀತಿಸಬೇಕು. ಭಾರತದಲ್ಲೇಕೆ, ಇಡೀ ಜಗತ್ತಿನಲ್ಲೇ ಶಹಜಹಾನ್ನಂತಹ ಪ್ರೇಮಿ ಇನ್ನೊಬ್ಬ ಸಿಗಲಾರ. ಕಳೆದ ಎಪ್ಪತ್ತು ವರ್ಷಗಳಿಂದ ನಮ್ಮ ರಾಜಕಾರಣಿಗಳು ವಿದೇಶದಿಂದ ಬರುವ ಅತಿಥಿಗಳಿಗೆ ಯಾವ ಕಟ್ಟಡ ತೋರಿಸದಿದ್ದರೂ ತಾಜ್ ಮಹಲ್ ಮಾತ್ರ ಖಂಡಿತ ತೋರಿಸುತ್ತಾರೆ. ಪವಿತ್ರ ಪ್ರೇಮ ಕತೆಗಳನ್ನ ಹೇಳಿ ಕೇಳುಗನ ಮನಸ್ಸನ್ನ ಬೆಣ್ಣೆಯಂತೆ ಕರಗಿಸಿ ಬಿಡ್ತಾರೆ. ಭಾರತಕ್ಕೆ ಬಂದವರಿಗೆ ಇತ್ತೀಚಿನವರೆಗೂ ಈ ಗೋರಿಯ ಪ್ರತಿಕೃತಿಯನ್ನೇ ಉಡುಗೊರೆಯಾಗಿ ಕೊಡಲಾಗುತ್ತಿತ್ತು. ಈ ಮೋದಿ ಬಂದು ಅದರ ಬದಲಿಗೆ ಭಗವದ್ಗೀತೆಯ ಪ್ರತಿ ಕೊಡಲು ಆರಂಭಿಸಿದ್ದಾರೆ. ಬನ್ನಿ ಹಾಗಾದ್ರೆ ಆ ಗೋರಿಯ ಹಿಂದಿರುವ ಮಹಾನ್ ಪ್ರೇಮಿಯ ಕಥೆಯನ್ನ ನಾವು ಕೂಡ ಸ್ವಲ್ಪ ತಿಳಿದುಕೊಳ್ಳೋಣ. ಕ್ಯಾಲೆಂಡರ್ಗಳಲ್ಲಿ ಗುಲಾಬಿ ಹೂ ಮೂಸುತ್ತಾ ಕುಳಿತಿರುವ ಚಿತ್ರವನ್ನ ಕಂಡ ತಕ್ಷಣ ನಮಗೆ ಶಹಜಹಾನ್ ನೆನಪಿಗೆ ಬರ್ತಾನೆ. ಈ ಗುಲಾಬಿ ಮೂಸುವವರು ದಿಲ್ಲಿಯಲ್ಲಿ ಮುಂದೆ ಹಲವರು ಆಗಿ ಹೋದರು. ಅವರೆಲ್ಲರಿಗೂ ಈ ಶಹಜಹಾನನ ಪ್ರೇಮ ಪ್ರಕರಣಗಳೇ ಪ್ರೇರಣೆ. ಶಹಜಹಾನನ ಹೃದಯದಲ್ಲಿ ಕಡಲಿನಷ್ಟು ಪ್ರೀತಿಯಿತ್ತು. ದಿಲ್ಲಿಯ ಗಲ್ಲಿ ಗಲ್ಲಿಗಳಲ್ಲಿ ಸುಂದರವಾದ ಹೆಣ್ಣೊಂದು ಕಂಡರೆ ಸಾಕು, ಸಂಜೆ ಅವಳು ಅವನ ಪಲ್ಲಂಗದಲ್ಲಿ ಇರಬೇಕಿತ್ತು. ಅವಳು ಯಾರ ಮಡದಿ, ಯಾರ ಮಗಳು, ಇದೆಲ್ಲ ಶಹಜಹಾನಿಗೆ ಅಗತ್ಯ ಇರಲಿಲ್ಲ. ಅವನಿಗೆ ಪ್ರೀತಿಸುವುದೊಂದೇ ತಿಳಿದಿತ್ತು. ಶಹಜಹಾನಿಗೆ ಪ್ರೀತಿಸಲು ಹೆಣ್ಣುಗಳ ಬರವಿರಲಿಲ್ಲ. ಆತನ ತಂದೆ ಸಾಯುವಾಗ ಬಿಟ್ಟು ಹೋದ ಸಾವಿರದ ಐನೂರ ಮೂವತ್ತು ಗುಲಾಮೆಯರು ಜನಾನದಲ್ಲಿದ್ದರು. ಇತಿಹಾಸಕಾರ ವಿನ್ಸೆಂಟ್ ಸ್ಮಿತ್ ಹೇಳುವ ಪ್ರಕಾರ ಎಂಟು ಸಾವಿರ ವೇಶ್ಯೆಯರು ದಿಲ್ಲಿಯ ರಾಜಗೃಹದಲ್ಲಿದ್ದರಂತೆ. ಅದೇನು ಎಮ್ಮೆ ದೊಡ್ಡಿಯೇ ಎಂದು ಕೇಳಬೇಡಿ. ಮೊಘಲರ ಜನಾನಗಳು ಅವರ ಅಂತಸ್ತಿಗೆ ಅನುಗುಣವಾಗಿ ಇರುತ್ತಿದ್ದವು. ತಂದೆ ಬಿಟ್ಟು ಹೋದ ವೇಶ್ಯೆಯರಲ್ಲಿ ಬಹುತೇಕರು ಮಧ್ಯ ವಯಸ್ಸು ದಾಟಿದ ಕಾರಣ ಶಹಜಹಾನ್ ಅವರನ್ನ ಅರಮನೆಯಿಂದ ಹೊರಗಟ್ಟಿದ್ದ. ಅವರೆಲ್ಲ ವೇಶ್ಯಾವಾಟಿಕೆ ಮಾಡಿ ಜೀವನ ಸಾಗಿಸ್ತಾ ಇದ್ರು. ಈಗ ದಿಲ್ಲಿಯ ಜಿಬಿ ರೋಡ್ ಪರಿಸರದಲ್ಲಿರುವ ವೇಶ್ಯಾಗೃಹಗಳ ಆರಂಭದ ಹಿಂದೆ ಮೊಘಲರೆಂಬ ಕಾಲಕ್ರಿಮಿಗಳ ಕರಾಳ ಕಥೆಗಳಿವೆ. ಜೆಬಿ ರೋಡ್ ಪರಿಸರ ಮೊಘಲರ ಕಾಲದಲ್ಲಿ ಮುದಿ ವೇಶ್ಯೆಯರ ಆಶ್ರಯ ತಾಣವಾಗಿ ಬದಲಾಯಿತು. ಸೈನಿಕ ಛಾವಣಿಯು ಇಲ್ಲೇ ಹತ್ತಿರ ಇದ್ದ ಕಾರಣ ಈ ನತದೃಷ್ಟ ಮಹಿಳೆಯರು ಹೊಟ್ಟೆಪಾಡಿಗೆ ಮೈಮಾರಿ ಏನೋ ಸಂಪಾದಿಸಿಕೊಳ್ತಿದ್ರು. ಈ ದಂಧೆ ಬ್ರಿಟಿಷರ ಕಾಲಕ್ಕೂ ಮುಂದುವರೆದು ಇಂದಿಗೂ ನಡೆಯುತ್ತಿದೆ. ಮೊಘಲ್ ಅರಸರ ಕಾಲದಲ್ಲಿ ಸುಬೇದಾರ್ಗಳು ತಮ್ಮ ಊರುಗಳಿಂದ ಸುಂದರ ಯುವತಿಯರನ್ನ ಅಪಹರಿಸಿ ತಂದು ಬಾದ್ಶಾನ್ಗೆ ಉಡುಗೊರೆಯಾಗಿ ಕೊಡುತ್ತಿದ್ರು. ಅರಸ ತಾನು ಅನುಭವಿಸಿದ ಬಳಿಕ ಆ ಹುಡುಗಿಯರನ್ನ ಇತರರಿಗೆ ಉಡುಗೊರೆಯಾಗಿ ದಾಟಿಸ್ತಾ ಇದ್ದ.
ಹೀಗೆ ಬಂದ ಯುವತಿಯರು ಕಡಿಮೆಯಾದಾಗ ಶಹಜಹಾನ್ ಮೀನಾ ಬಜಾರ್ ಅಥವಾ ನವಜೋತ್ ಬಜಾರ್ ಶುರು ಮಾಡಿದ. ಈಗ ಭಾರಿ ಸದ್ದು ಮಾಡುವ ರೇ ಪಾರ್ಟಿ ಆವತ್ತೇ ಅಕ್ಬರ್ ಮತ್ತು ಆತನ ಮೊಮ್ಮಗ ಶಹಜಹಾನ್ ನೇತೃತ್ವದಲ್ಲಿ ಆರಂಭವಾಗಿತ್ತು. ಅಕ್ಬರನ ಅವಧಿಯಲ್ಲಿ ಆಗ್ರಾದ ಅರಮನೆಯ ಎದುರಿನ ಮೈದಾನದಲ್ಲಿ ಮಹಿಳೆಯರಿಗಾಗಿ ವಿಶೇಷ ಸಂತೆಯೊಂದನ್ನು ಏರ್ಪಡಿಸಿ ಅಲ್ಲಿ ಶ್ರೀಮಂತ ಹೆಣ್ಣು ಮಕ್ಕಳನ್ನ ಆಯ್ಕೆ ಮಾಡಲಾಗುತ್ತಿತ್ತು. ಆದರೆ ಶಹಜಹಾನ್ನ ಕಾಲದಲ್ಲಿ ಈ ಸಂತೆಗಳಲ್ಲಿ ಯಾವ ಮುಚ್ಚು ಮರೆಯೂ ಇಲ್ಲದೆ ಹೆಣ್ಣು ಮಕ್ಕಳ ವ್ಯಾಪಾರ ನಡೆಯುತ್ತಿತ್ತು. ಮೊಘಲ್ ಶಾಸನವಿದ್ದ ಪ್ರದೇಶಗಳ ಅಧಿಕಾರಿಗಳು ತಮ್ಮ ಪ್ರದೇಶದ ಸುಂದರ ಯುವತಿಯರನ್ನ ಅಪಹರಿಸಿ ತಂದು ಮೀನಾ ಬಜಾರ್ನಲ್ಲಿ ಕುಟ್ಟೆ ಹಾಕ್ತಾ ಇದ್ರು. ಮೊದಲು ಬಾದ್ಶಾ ತನಗೆ ಬೇಕಾದ ಯುವತಿಯರನ್ನ ಖರೀದಿಸುತ್ತಿದ್ದ. ಬಳಿಕ ಉಳಿದ ವಜೀರ್ಗಳು, ಸುಬೇದಾರ್ಗಳು ಹೆಣ್ಣು ಮಕ್ಕಳನ್ನ ಖರೀದಿ ಮಾಡಿ ಎಳೆದೊಯ್ತಾ ಇದ್ರು. ಇತ್ತೀಚೆಗೆ ಐಸಿಸ್ನ ಉಗ್ರರು ಕೂಡ ಯಾಜೀದಿ ಹೆಣ್ಣು ಮಕ್ಕಳನ್ನ ಸೆರೆ ಹಿಡಿದು ಇದೇ ರೀತಿ ಸಂತೆಯಲ್ಲಿಟ್ಟು ಮಾರಿ ಖಲೀಫತ್ತಿನ ಝಲಕ್ ತೋರಿಸಿದ್ದರು. ಆ ಕಾಲದಲ್ಲಿ ಹಿಂದೂ ಯುವತಿಯರೇ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಈ ಕಾಮ ಕಿರಾತಕರಿಗೆ ಬಲಿಯಾಗುತ್ತಿದ್ದ ಕಾರಣ ಹಿಂದೂ ಕುಟುಂಬಗಳು ಅನಿವಾರ್ಯವಾಗಿ ಬಾಲ್ಯ ವಿವಾಹದ ಮೊರೆ ಹೋದವು ಮತ್ತು ರಾತ್ರಿ ಹೊತ್ತಲ್ಲೇ ಮದುವೆಗಳನ್ನ ಗುಪ್ತವಾಗಿ ನಡೆಸುತ್ತಿದ್ರು. ಈ ಸಂಪ್ರದಾಯ ಹಲವಾರು ಕಡೆಗಳಲ್ಲಿ ಇಂದಿಗೂ ಚಾಲ್ತಿಯಲ್ಲಿದೆ. ಏನೋ ಮೊಘಲ್ ಸೇನೆಯ ಕುದುರೆ ಪಡೆಗಳು ಗ್ರಾಮವೊಂದಕ್ಕೆ ನುಗ್ಗಿದರೆ ಯುವತಿಯರು ಕಟ್ಟಿಗೆಗಳನ್ನು ಪೇರಿಸಿ ದೊಡ್ಡ ಚಿತೆ ತಯಾರಿಸಿ ಸಾಮೂಹಿಕವಾಗಿ ಬೆಂಕಿಗೆ ಜಿಗಿದು ಆತ್ಮಾರ್ಪಣೆಗೆ ಸಿದ್ಧರಾಗುತ್ತಿದ್ರು. ಈ ರೀತಿಯ ಚೌಹಾರ್ ಸತಿ ಪದ್ಧತಿ ಜಾರಿಗೆ ಬರಲು ಕಾರಣ ಮಧ್ಯಯುಗದಲ್ಲಿ ಹಿಂದೂ ಮಹಿಳೆಯರ ಮೇಲೆ ನಡೆದ ಅವರ್ಣನೀಯ ಲೈಂಗಿಕ ಶೋಷಣೆ. ತೋ ಅದೆಲ್ಲ ಬಿಡಿ, ಮತ್ತೆ ಪ್ರೇಮ ಪುರುಷೋತ್ತಮನ ಬಗ್ಗೆ ಮಾತಾಡೋಣ. ಶಹಜಹಾನನಿಗೆ ಅನಧಿಕೃತವಾಗಿ ಸಾವಿರಾರು ಲೈಂಗಿಕ ಗುಲಾಮೆಯರಿದ್ದರೂ ಅಧಿಕೃತವಾಗಿ ಏಳು ಮದುವೆಗಳಾಗಿದ್ದವು. ಇದರಲ್ಲಿ ಮುಮ್ತಾಜ್ ನಾಲ್ಕನೇವಳು. ಈ ಶಹಜಹಾನ್ ಮುಮ್ತಾಜಳ ಅಮರ ಪ್ರೇಮಕತೆ ಆರಂಭಗೊಳ್ಳುವ ಮೊದಲೇ ಶಹಜಹಾನನಿಗೆ ಮೂರು ಪತ್ನಿಯರಿದ್ದರು. ಮುಮ್ತಾಜಳಿಗೂ ಮದುವೆಯಾಗಿ ಸುಂದರ ಸಂಸಾರವಿತ್ತು. ಆಕೆ ಗಂಡ ಅಫ್ಘಾನ್ ಖಾನ್ ಮೊಘಲ್ ಸೇನೆಯಲ್ಲಿ ಉತ್ತಮ ಹುದ್ದೆಯಲ್ಲಿದ್ದ. ಅದೊಂದು ದಿನ ಹೇಗೋ ಮುಮ್ತಾಜ್ ಈ ಅಮರ ಪ್ರೇಮಿಯ ಕಣ್ಣಿಗೆ ಬಿದ್ದು ಬಿಟ್ಟಳು. ಮೊದಲ ನೋಟದಲ್ಲೇ ಮುಮ್ತಾಜ್ಳನ್ನು ಶಹಜಹಾನ್ ಅದೆಷ್ಟು ಗಾಢವಾಗಿ ಪ್ರೀತಿಸತೊಡಗಿದನೆಂದರೆ ಅವಳನ್ನ ಪಡೆಯಲು ಅವನು ಅವಳ ಗಂಡನನ್ನೇ ಬರ್ಬರವಾಗಿ ಕೊಂದುಬಿಟ್ಟ. ಗಂಡನನ್ನು ಕಳೆದುಕೊಂಡು ಅನಾಥಳಾದ ಮುಮ್ತಾಜ್ಳನ್ನು ಶಹಜಹಾನ್ ಅತ್ಯಂತ ಪ್ರೀತಿಯಿಂದ ತನ್ನ ಜನಾನಕ್ಕೆ ತುಂಬಿಸಿಕೊಂಡ. ಶಹಜಹಾನ್ ತನ್ನ ನಾಲ್ಕನೇ ಮಡದಿಯನ್ನು ಅದೆಷ್ಟು ಗಾಢವಾಗಿ ಪ್ರೀತಿಸಿದನೆಂದರೆ ತನ್ನ ಮೂವತ್ತೆಂಟನೇ ವಯಸ್ಸಿನಲ್ಲೇ ಆಕೆ ಹದಿನಾಲ್ಕು ಮಕ್ಕಳನ್ನ ಹೆತ್ತು ಕೊನೆಯ ಹೆರಿಗೆಯ ಹೊತ್ತಿಗೆ ರಕ್ತ ಕಾರಿಕೊಂಡು ಸತ್ತೇ ಹೋದಳು. ಭಾರತದ ಇತಿಹಾಸದಲ್ಲಿ ಗಂಡನೊಬ್ಬ ಇಷ್ಟು ದಾರುಣವಾಗಿ ತನ್ನ ಪತ್ನಿಯನ್ನು ಪ್ರೀತಿಸಿದ ಇನ್ನೊಂದು ಉದಾಹರಣೆ ನಿಮಗೆ ಸಿಗಲಾರದು. ಬುರ್ಹಾನ್ಪುರದಲ್ಲಿ mumtaj mahal ಸತ್ತ ಸುದ್ದಿ ಕೇಳಿ ಶಹಜಹಾನ್ ಖಿನ್ನತೆಗೆ ಜಾರಿಬಿಟ್ಟ. ಆತ ಆ ಖಿನ್ನತೆಯಲ್ಲೇ ಆಕೆಯ ತಂಗಿ ಫರ್ಜಾನಾಳನ್ನು ಮದುವೆಯಾಗಿಬಿಟ್ಟ. ಆಗ ಮುಮ್ತಾಜ್ ತೀರಿ ಒಂದು ವಾರ ಕೂಡ ಕಳೆದಿರಲಿಲ್ಲ. ಹಕೀಮರು ಮಹಾರಾಜರ ಅಶ್ವಬಲವೃದ್ಧಿಗೆ ಮತ್ತೆ ಮದ್ದು ಅರೆಯಲು ಶುರು ಮಾಡಿದ್ರು.
ಶಹಜಾನ್ ಪ್ರೇಮ ಪುರಾಣ ಇಲ್ಲಿಗೆ ನಿಲ್ಲೋದಿಲ್ಲ. ಈತನ ಅನೇಕ ಮಡದಿಯರು ಈತನ ನಾನಾ ಕಾಮ ಪ್ರಯೋಗಗಳು ಮತ್ತು ಲೈಂಗಿಕ ವಿಕಾರಗಳ ಪರಿಣಾಮವಾಗಿ ಸಣ್ಣ ವಯಸ್ಸಿನಲ್ಲೇ ಆಟದಿಂದ ಹೊರಬಿದ್ರು. ಪೈಜಾಮ ಬದಲಿಸಿದಂತೆ ಸಂಗಾತಿ ಬದಲಾಯಿಸುವ ಕಯಾಲಿಯ ಶಹಜಾನನಿಗೆ ಕೋಜಾಗಳ ಶೋಕಿಯೂ ಕೂಡ ಇತ್ತು. ಮುಮ್ತಾಜಳ ಹಿರಿಯ ಮಗಳಾದ ಜಹಾನಾರ ತಾಯಿಯಂತೆ ಸಾಕಷ್ಟು ಸುಂದರವಾಗಿದ್ದಳು. ಶಹಜಾನನ ಪ್ರೀತಿಯ ಕಡಲು ಸ್ವಂತ ಮಗಳ ಕಡೆ ಬೋರ್ಗರೆಯಿತು. ಮಗಳನ್ನೇ ಪಲ್ಲಂಗ ಹತ್ತಿಸಿಕೊಂಡ ಶಹಜಾನನ ಕಚಡ ಕೆಲಸಕ್ಕೆ ದಿಲ್ಲಿಯಲ್ಲೆಲ್ಲ ಜನ ಉಗುಳತೊಡಗಿದರು. ಕೊನೆಗೆ ಮುಸ್ಲಿಂ ಮೌಲಿಗಳೆಲ್ಲ ಸೇರಿ ಮೀಟಿಂಗ್ ಮಾಡಿ ಹದೀಸ್ಗಳ ಪ್ರಕಾರ ಮಾಲೀಕನೊಬ್ಬನಿಗೆ ತನ್ನ ತೋಟದ ಹಣ್ಣಿನ ಮೊದಲ ಹಕ್ಕು ಇದೆ ಎಂದು ತೀರ್ಪು ನೀಡಿಬಿಟ್ಟರು. ಜಹಾನಾರಳಿಗೆ ಅನೇಕ ಉತ್ತಮ ಸಂಬಂಧಗಳು ಕೂಡಿ ಬಂದರೂ ಶಹಜಾನ್ ಅವಳಿಗೆ ಮದುವೆ ಮಾಡಲಿಲ್ಲ. ಅವಳ ಹತ್ತಿರ ಸುಳಿದಾಡಿದವರೆಲ್ಲ ನಿಗೂಢವಾಗಿ ಸತ್ತು ಬೀಳತೊಡಗಿದರು. ಜಹಾನಾರ ತಂದೆಯ ತೀಟೆ ತಣಿಸುತ್ತಲೇ ತನ್ನ ಬದುಕು ಸವೆಸತೊಡಗಿದಳು. ಶಹಜಾನನಿಗೆ ಮೂತ್ರನಾಳದ ಸೋಂಕು ಕಾಣಿಸಿಕೊಂಡಿತು. ಗುಪ್ತ ರೋಗಗಳು ವಕ್ಕರಿಸಿದವು. ಅವನ ಹತ್ತಿರ ಹಕೀಮರು ಹೋಗಲು ಹಿಂಜರಿಯುವಷ್ಟು ಅವನ ಅಂಗಾಂಗಗಳು ಕೊಳೆತು ಹೋದವು. ಹೊಟ್ಟೆ ಉಬ್ಬರಿಸಿ ರಕ್ತ ವಿಷಮಯವಾಯಿತು. ಅದೇ ಸಮಯಕ್ಕೆ ಸರಿಯಾಗಿ ದಾರಾ ಶಿಕೋ, ಶುಜಾ, ಮುರಾದ್ ಮತ್ತು ಔರಂಗಜೇಬ್ ಸಹಿತ ಏಳು ಗಂಡು ಮಕ್ಕಳು ಮತ್ತು ಏಳು ಹೆಣ್ಣು ಮಕ್ಕಳು ಶಹಜಾನ್ ಹೆಣಕ್ಕೆ ಹೆಗಲು ಕೊಡುವುದು ಯಾವಾಗ, ದಿಲ್ಲಿಯ ಮಯೂರ ಸಿಂಹಾಸನವನ್ನು ಅಲಂಕರಿಸುವುದು ಯಾವಾಗ ಎಂಬ ಚಿಂತೆಯಲ್ಲಿ ನಿರತರಾಗಿದ್ದರು. ಎಲ್ಲ ಅಡೆತಡೆಗಳನ್ನು ಮೀರಿ ಔರಂಗಜೇಬ ತನ್ನ ಸಹೋದರರ ತಲೆ ಕಡಿದು ಪಟ್ಟದಲ್ಲಿ ಕುಳಿತೇ ಬಿಟ್ಟ. ಅಪ್ಪನನ್ನ ಗೃಹಬಂಧನದಲ್ಲಿಟ್ಟ. ಸಾವಿರದ ಆರುನೂರ ಅರವತ್ತಾರರಲ್ಲಿ ಶಹಜಾನ್ ಇಹಲೋಕದ ಯಾತ್ರೆ ಮುಗಿಸಿದ. ಮೂತ್ರನಾಳದ ಸೋಂಕು ತಾಗದೆ ಇರುತ್ತಿದ್ದರೆ ಜನ್ನತ್ತಿನಲ್ಲಿ ಎಪ್ಪತ್ತಕ್ಕೆ ಎಪ್ಪತ್ತು ಹ್ಯೂರಿಗಳನ್ನ ಬೆಂಡೆತ್ತುತ್ತಿದ್ದ ಈ ಪುಣ್ಯಾತ್ಮ. ಕೊನೆಯ ಮಾತು, ತಾಜ್ ಮಹಲ್ ಈ ಲಂಪಟ ಕಟ್ಟಿಸಿದ್ದಲ್ಲ. ಈತನ ಅಜ್ಜನ ಅಜ್ಜ ಬಾಬರನ ಕಾಲದಿಂದಲೂ ಆ ಕಟ್ಟಡವಿತ್ತು. ಇದರ ಪ್ರಾಚೀನ ಹೆಸರು ಮಾನ್ಸಿಂಗ್ ಮಹಲ್. ಆಗ್ರಾದಿಂದ ಆರುನೂರು ಮೈಲಿ ದೂರವಿರುವ ಬುರಹಾನ್ಪುರದಲ್ಲಿ ಹೂತಿದ್ದ ಮುಮ್ತಾಜಳ ಶವವನ್ನು ಎಬ್ಬಿಸಿ ತಂದು ಇದರೊಳಗೆ ಹೂಳಲಾಯಿತು. ಈ ಮಹಲಿಗೆ ಪ್ರತಿಯಾಗಿ ಮಾನಸಿಂಗನ ಮೊಮ್ಮಗ ಜಯಸಿಂಗನಿಗೆ ಶರೀಫಾಬಾದ್ ಮಂಜೂರು ಮಾಡಲಾಯಿತು. ಮಾಹಿತಿ: ಶಹಜಾನ್ ನಾಮ ಇನಾಯತ್ ಖಾನ್, ಬಾದ್ಶಾ ನಾಮ ಅಬ್ದುಲ್ ಹಮೀದ್ ಲಾಹೋರಿ. ಲೇಖನ ಶ್ರೀಕಾಂತ್ ಶೆಟ್ಟಿ ಕಾರ್ಕಳ.